ಮಾನ ಮರ್ಯಾದೆ ಏನಾದ್ರೂ ಇದ್ರೆ ತಕ್ಷಣ ನೀವು ಮೊದಲೇ ರಾಜೀನಾಮೆ ಕೊಟ್ಬಿಡು ತೊಲಗಿ ಅಂತ ನಾವು.
ಬಿಜೆಪಿ ಪಕ್ಷದಿಂದ ಶಾಸಕರಾಗಿ, ಜನರಿಂದ ಆಯ್ಕೆಯಾಗಿ, ಬಿಜೆಪಿ ಸರ್ಕಾರದಲ್ಲಿ ಉಸ್ತುವಾರಿ ಸಚಿವರಾಗಿ ಎಲ್ಲ ಅಧಿಕಾರವನ್ನು ಅನುಭವಿಸಿ ಇದೀಗ ಪಕ್ಷದ ಕಾರ್ಯಕರ್ತರ, ಪಕ್ಷದ ವಿರುದ್ಧವೇ ಹೇಳಿಕೆ ಕೊಟ್ಟು ಪಕ್ಷ ವಿರೋಧಿಯಾಗಿರುವ ಶಾಸಕ ಶಿವರಾಮ್ ಹೆಬ್ಬಾರರಿಗೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ನೀಡಲಿ ಎಂದು ರಾಜ್ಯ ಬಿಜೆಪಿ ಉಪಾಧ್ಯಕ್ಷೆ, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಗುಡುಗಿದ್ದಾರೆ. ಮಂಗಳವಾರ ಶಿರಸಿಯಲ್ಲಿ ನಡೆದ ಬಿಜೆಪಿ ಜಿಲ್ಲಾ ಕಾರ್ಯಕಾರಿಣಿ ಸಭೆ ಮತ್ತು ಸದಸ್ಯತ್ವ ಅಭಿಯಾನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಬಿಜೆಪಿಯ ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳಾಗಿರುವ ಬಿಎಸ್ ಯಡಿಯೂರಪ್ಪನವರ ವಿರುದ್ಧ ಮಾತನಾಡಿರುವ ಹೆಬ್ಬಾರ್ ನಡೆಯನ್ನು ಖಂಡಿಸಿದ ಅವರು, ಯಡಿಯೂರಪ್ಪನವರ ಸರ್ಕಾರದಲ್ಲಿಯೇ ಇವರು ಮಂತ್ರಿಗಿರಿಯನ್ನು ಪಡೆದುಕೊಂಡಿದ್ದಾರೆ. ಈಗೆಲ್ಲವನ್ನೂ ಅನುಭವಿಸಿ ಅವರ ವಿರುದ್ಧವೇ ಮಾತನಾಡುವುದು ಸರಿಯಲ್ಲ. ಈ ಕೂಡಲೇ ಅವರು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು. ವೇದಿಕೆಯಲ್ಲಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಶಾಸಕರಾದ ದಿನಕರ್ ಶೆಟ್ಟಿ, ಮಾಜಿ ಶಾಸಕರಾದ ಸುನೀಲ್ ನಾಯ್ಕ್, ಸುನೀಲ್ ಹೆಗಡೆ, ವಿಧಾನ ಪರಿಷತ್ ಸದಸ್ಯ ಶಾಂತರಾಮ ಸಿದ್ದಿ ಸೇರಿದಂತೆ ಬಿಜೆಪಿ ಪ್ರಮುಖರಿದ್ದರು.
ಒಂದು ಅರ್ಧ ಗಂಟೆಗಿಂತ ಮೇಲಾಯ್ತು. ಆ ಹೊಂಡಗಳು ಹೀಗೆ ಮುಚ್ಕೊಂಡಿದೆ ಸಿರ್ಸಿ ಭಾಗದಲ್ಲಿ. ಇಲ್ಲಿ ಶಾಸಕರು ಅದನ್ನು ಗಮನಿಸ್ಕೊಂಡು ಅಟ್ಲೀಸ್ಟ್ ಟೂರಿಸಂ ಟೂರಿಸ್ಟ್ ಎಲ್ಲ ಬರ್ತಾರೆ ದೇವರ ಜಾಗಕ್ಕೆಲ್ಲ, ಅದನ್ನು ಮುಚ್ಚುವಂತ ಪ್ರಯತ್ನ ಆದ್ರೂ ಮಾಡ್ಬೇಕು. ಮಳೆ ಅಂತ ಹೇಳ್ತಾರೆ, ಆದ್ರೆ ಹಣ ಎಲ್ಲಿಂದ ಬರ್ಬೇಕು? ಹಣನೇ ಇಲ್ಲ ಅಲ್ಲ. ಅದಕ್ಕೆ ಹೇಳುದು, ಪ್ರತಿಯೊಬ್ಬರಿಗೂ ಗೊತ್ತಿದೆ, ಕಾಂಗ್ರೆಸ್ನಲ್ಲಿ ಒಂದು ರೂಪಾಯಿ ಖರ್ಚು ಮಾಡ್ಲಿಕ್ಕೆ ಯಾವುದೇ ಹಣ ಇಲ್ಲ. ನೀವು ಅದನ್ನ ಗಟ್ಟಿಯಾಗಿ ಜನರಿಗೆ ತಿಳಿಸುವಂತ ಕಾರ್ಯವನ್ನು ಮಾಡಬೇಕು. ಮಾತಾಡೋದು ಮಾತಲ್ಲ, ಮಾತು ನೆತ್ತಿಗಿರುವ ಹಾಗೆ ಮಾತಾಡೋದು. ಅವರ ಒಂದು ಇವತ್ತು ಪತ್ರವನ್ನು ನೋಡ್ತಾ ಇದ್ದೀರಿ. ಎಲ್ಲಿಗೆ ನಿಂತು ಮಾತಾಡ್ತಾ ಇದ್ದೀರಾ? ಯಾವ ಪಕ್ಷದಲ್ಲಿ ನಿಂತು ಮಾತಾಡ್ತಾ ಇದ್ದೀರಾ? ಇವತ್ತು ಬಿಜೆಪಿಯಿಂದ ಗೆದ್ದು ಬಿಜೆಪಿಯಲ್ಲಿ ಉಸ್ತುವಾರಿ ಸಚಿವರಾಗಿ, ಒಬ್ಬ ಸಚಿವರಾಗಿ, ಮಾಜಿ ಸಚಿವರಾಗಿ, ಇಲ್ಲಿ ಎಂ ಎಲ್ ಎ ಆಗಿ ಇವತ್ತು ನಮ್ಮ ಪಕ್ಷದ ಒಂದು ಗೌರವ ಇರಬೇಕ್ರಿ. ನಾ ಈ ಪಕ್ಷದಿಂದ ಏನಾದ್ರೂ ಆಗಿದ್ದೇನೆ, ಆ ಗೌರವ ತಗೊಂಡಿದ್ದೇನೆ. ಯಾವತ್ತೂ ಆಗಿಲ್ಲ ಆಗಿದ್ರೆ ಉಸ್ತುವಾರಿ ಸಚಿವರಾದ್ರು ಸರ್ ಯಡಿಯೂರಪ್ಪಾಜಿಯವರು ಅವರನ್ನ ಸಚಿವರು ಮಾಡ್ಕೊಂಡ್ರು. ನಮ್ಗೆಲ್ಲ ನಾವೆಲ್ಲ ಶಾಸಕರಿದ್ದೀವಿ. ಓಪನ್ ಆಗಿ ಹೇಳ್ತೇನೆ, ರೂಪಾಲಿ ನಾಯ್ಕರು, ಸುನೀಲ್ ನಾಯ್ಕರು, ದಿನಕರ್ ಶೆಟ್ಟಿ ಅವರು ಎರಡನೇ ಬಾರಿಗೆ ಆದಂತ ಶಾಸಕರು, ನಮ್ಮೆಲ್ಲರೂ ಕಳ್ಸ್ಕೊಂಡು ಯಡಿಯೂರಪ್ಪಾಜಿಯವರು ಏನ್ ಹೇಳಿದ್ರು ಅಂದ್ರೆ, ನಾವೆಲ್ಲ ಈ ತರದಲ್ಲಿ ಮಾಡ್ತಾ ಇದ್ದೇವೆ, ಯಾರು ಕೂಡ ಬೇಜಾರಾಗಬಾರ್ದು. ಹೆಬ್ಬಾರ್ ಹೌದಲ್ಲ ಸರ್, ನಮ್ಗೆ ಇವ್ರು ಇದ್ದಾರೆ ಸಾಕ್ಷಿ, ನಮ್ಮ ಸುನೀಲ್ ಸರ್ ಮತ್ತು ದಿನಕರ್ ಶೆಟ್ಟಿ ಸರ್ ಇದ್ದಾರೆ, ನೀವು ಸಾಕ್ಷಿಗಳಿದ್ದೀರಿ. ಯಾಕಂದ್ರೆ ಅವ್ರು ಏನ್ ಹೇಳಿದ್ರು ಕಾಣಿಸ್ತಾ ಇಲ್ಲ ಏನೋ ಅಂತ ಬಹಳ ದುಃಖ ಆಗ್ತಾ ಇದೆ. ಅವ್ರು ಏನ್ ಆಪಾದನೆ ಆಗ್ತಾ ಇದ್ದಾರೆ ಸರ್? ಇದರಲ್ಲಿ ಮಾಜಿ ಸಚಿವರು ಇದ್ದಾರೆ, ಅದರಲ್ಲಿ ಯಡಿಯೂರಪ್ಪಾಜಿಯವರು ಇದ್ದಾರೆ. ನಾಚಿಕೆ ಆಗ್ಬೇಕು ಸರ್ ಅವ್ರಿಗೆ ಹೇಳಲಿಕ್ಕೂ ಸಹ. ಒಬ್ಬ ಜಿಲ್ಲೆಯ ಉಸ್ತುವಾರಿ ಸಚಿವರನ್ನು ಮಾಡಿದಂತ ನಮ್ಮ ನಾಯಕರು ಯಡಿಯೂರಪ್ಪಾಜಿಯವರ ಮೇಲೆ ಕೂಡ ನೀವು ಆರೋಪ ಹಾಕ್ತಾ ಇದ್ದೀರಾ. ಮಾನ ಮರ್ಯಾದೆ ಏನಾದ್ರೂ ಇದ್ರೆ ತಕ್ಷಣ ನೀವು ಮೊದಲೇ ರಾಜೀನಾಮೆ ಕೊಟ್ಬಿಡು ತೊಲಗಿ ಅಂತ ನಾವು.